ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಚಿಕ್ಕದಾಗಿ ಸ್ಲೀವ್ಗೆ ನೆಟ್ ಕೊಟ್ಟಾಗ ಈ ಇದೇ ಬರೀ ಇದೇ ಸ್ಟಿಚ್ ಮಾಡಿದ್ರೆ ಇಲ್ಲಿ ಒಂಥರ ನೆಟ್ ಏನಾದರೂ ಬರೀ ಸ್ಟಿಚ್ ಮಾಡಿದ್ರೆ ಇಲ್ಲಿ ಈ ಥರ ಕಾಣಿಸ್ತಾ ಇರುತ್ತೆ. ಅದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, ಅವ್ರದ್ದು ಬ್ಲೌಸ್ ಪೀಸ್ ಇದಾಗಿರೋದ್ರಿಂದ ಇದನ್ನ ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀನಲ್ವಾ, ಇದರಲ್ಲಿ ನಾವು ತೋಳಿಗೆ ತಗೊಂಡೇ ಇರೋದ್ರಿಂದ ಮಿಕ್ಕಿರುತ್ತೆ. ಅದನ್ನ ಏನು ಮಾಡ್ತಾ ಇದ್ದೀನಿ, ಕೆಳಗಡೆ ಪಟ್ಟಿ ಈ ಥರ ಪಟ್ಟಿ ಕೊಟ್ಟಾಗ ನಮ್ಗೆ ಏನಾಗುತ್ತೆ, ತುಂಬ ಚೆನ್ನಾಗಿ ಡಿಸೈನ್ ಥರ ಕಾಣಿಸುತ್ತೆ. ಇದನ್ನೇನು ಮಾಡಿದ್ದೀನಿ ಅಂದರೆ ನೋಡಿ, ಆ ಕಡೆ ಸೈಡು ಈ ಕಡೆ ಸೈಡು ಮೂರು ಇಂಚ್ ಅಗಲದ ಬಟ್ಟೆಯನ್ನು ತೆಗೆದುಕೊಂಡು ಇದು ಮಧ್ಯಕ್ಕೆ ಬಾ ಇದನ್ನ ಬರೋ ಥರ ನೋಡ್ಕೊಂಡಿದ್ದೀನಿ. ಇಲ್ಲೇನು ಬಂದಿರುತ್ತೆ ಈ ಹೂವು ಬರೋ ಥರ ನೋಡಿಕೊಂಡು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಅದು ಬರೋ ಥರ ನೋಡಿಕೊಂಡು. ಈಗ ಮಧ್ಯಕ್ಕೆ ನಾನೇನು ಮಾಡ್ತೀನಿ, ಎರಡು ಸ್ಲೀವ್ಗೂ ಕೊಡಬೇಕಲ್ವಾ, ಮಧ್ಯಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಎಡ್ಜು ಹೊಲ್ಕೊಂಡಿದ್ದೀನಿ, ಅಂದರೆ ನಮ್ಮದು ಒಳಗಡೆಗೆ ಬರಬೇಕು, ಅಂದರೆ ಏನು ಹೊಲ್ದಿರ್ತೀವಿ ಆ ಬಟ್ಟೆ ಮೇಲ್ಗಡೆಗೆ ಬರೋ ಥರ ನೋಡ್ಕೊಳ್ಳಿ, ಸೀದಾ ಬರೋ ಥರ ನೋಡ್ಕೊಳ್ಳಿ. ನೋಡಿಕೊಂಡು ಈಗ ಪಟ್ಟಿ ಥರ ಕೊಡ್ತಾ ಇದ್ದೀನಿ. ಇದನ್ನು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಥ್ರೆಡ್ ಪೈಪಿಂಗ್ಸ್ ಹಾಕ್ಕೊಡ್ಬೋದಾಗಿತ್ತು, ನಾನು ಬೇಡ ಅಂತ ಅನ್ನಿಸ್ತು, ಹಂಗಾಗಿ ಕೊಡ್ತಾ ಇಲ್ಲ. ನೋಡಿ ಇಲ್ಲಿ ನೀಟಾಗಿ ಹೊಲ್ಕೊತಾ ಇದ್ದೀನಿ. ಎಡ್ಜಿಗೆ ಇಟ್ಕೊಳ್ಳಿ. ಇದು ಯಾವ ಥರ ಕೆಲಸ ಮಾಡುತ್ತೆ ಅಂದರೆ ಬಾರ್ಡರ್ ಥರ ಕೆಲಸ ಮಾಡುತ್ತೆ. ಸರಿ ಫ್ರೆಂಡ್ಸ್, ನೋಡಿ ಇಲ್ಲಿ ಒಂದು ಸ್ವಲ್ಪ ಬಂದಿಲ್ಲ, ಅದಕ್ಕೆ ಏನಾಗ್ತದೆ ಟೈಟ್ ಅನಿಸ್ತಾ ಐತೆ. ಆಮೇಲೆ ಇನ್ನೊಂದು ಸ್ಟಿಚ್ ಹಾಕ್ಕೊತೀನಿ.
ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಡಿಫ್ರೆಂಟಾಗಿ ಕೂಡ ಕಾಣಿಸುತ್ತೆ. ನಾರ್ಮಲ್ಲಾಗಿ ಇಟ್ಕೊಳೋದ್ಕಿಂತ ಈ ಥರ ಇಟ್ಕೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ. Thank you friends.